ನಮಸ್ತೆ. ಯಾರ್ಯಾರಿಗೆ ಒಬ್ಬರೇ ಇರೋದು ಅಂದರೆ ತುಂಬ ಬೇಜಾರು ಅನಿಸುತ್ತೆ ಅನಿಸುತ್ತಾ ಯಾರಿಗಾದರೂ? ನಾನು ಒಬ್ಬಳೇ ಇರಬೇಕು ಅಂದರೆ ತುಂಬ ಬೇಜಾರು, ನನಗೆ ಯಾರಾದರೂ ಒಬ್ಬರ ಜೊತೆಗಿದ್ದರೆ ತುಂಬ ಇಷ್ಟ ಆಗುತ್ತೆ ಅಂತ. ಏನಾದರೂ ಮಾಡಬೇಕು, ಏನಾದರೂ ಇದು ಮಾಡಬೇಕು ಅಂದಾಗ ಇನ್ನೊಬ್ರ ಜೊತೆಗಿರಬೇಕು, ಇನ್ನೊಬ್ರು ಇರಬೇಕು, ಮತ್ತೊಬ್ಬರ ಜೊತೆಗಿದ್ದರೆ ಚೆನ್ನಾಗಿರುತ್ತೆ ನನಗೆ ಅಂತ. ನಾವು ಆಧ್ಯಾತ್ಮಿಕವಾಗಿ ಉನ್ನತಿನ ಹೊಂದಬೇಕು ಅಂದಾಗ ನಾವು ಎಷ್ಟೆಷ್ಟು ನಾವು ಒಬ್ಬೊಬ್ಬರೇ ಒಂಟಿಯಾಗಿ ಇರ್ತೀವಿ, ಅಷ್ಟಷ್ಟು ನಮ್ಮ ಆಂತರಿಕ ಶಕ್ತಿಯನ್ನು ನಾವು ಹೆಚ್ಚು ಸಚೇತನವಾಗಿಟ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತಂತೆ. ಅಬ್ಸರ್ವ್ ಮಾಡಿ, ಈಗ ನಾವು ಇನ್ನೊಬ್ಬರ ಜೊತೆ ಸೇರಿದಾಗ ಅಲ್ಲಿ ಸತ್ಸಂಗ ಇರುತ್ತಾ, ಸಜ್ಜನ ಸಾಂಗತ್ಯ ಇರುತ್ತಾ? ಏನು ಮಾತಾಡ್ತೀವಿ? ಇನ್ನೊಬ್ಬರ ಜೊತೆ ಸೇರಿದಾಗ ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕವಾಗಿ ಒಂದೇ ಅಂತ ನಾನು ಹೇಳಲ್ಲ. ಆಂತರಿಕ ಶಕ್ತಿ ಅನ್ನೋದು ಕೇವಲ ಧ್ಯಾನಕ್ಕೆ ಸೀಮಿತವಾಗಿಲ್ಲ ಅಲ್ವಾ? ನಮಗೆ ಆಂತರಿಕ ಶಕ್ತಿ, ಭೌತಿಕ ಜೀವನವನ್ನು ಎದುರಿಸೋಕ್ಕೂ ನಮಗೆ ಆಂತರಿಕ ಶಕ್ತಿನೇ ಬೇಕು. ಆಂತರಿಕ ಶಕ್ತಿ ಅಷ್ಟು ಸಚೇತನವಾಗಿಲ್ಲ ಅನ್ನೋನು ಚಿಕ್ಕದಕ್ಕೂ ಭಯ ಪಟ್ಕೊಳ್ತಿರ್ತಾನೆ. ಜೀವನವನ್ನು ಎದುರಿಸೋಕೆ ಅವನಿಗೆ ಹೇಗೆ ಅನ್ನೋ ಜೀವನವನ್ನು ಎದುರಿಸೋ ಕಲೆನೇ ಗೊತ್ತಾಗಲ್ಲ. ಎಲ್ಲಿ ಭಯ, ಸಂಕೋಚ ಇವೆಲ್ಲ ಅವನನ್ನು ಆವರಿಸ್ಬಿಡುತ್ತೆ, ಆಂತರಿಕ ಶಕ್ತಿಯ ಕೊರತೆ. ಆದರೆ ಒಬ್ಬನಲ್ಲಿ ಆಂತರಿಕ ಶಕ್ತಿ ಸಚೇತನವಾಗಿದ್ದಾಗ ಅವನು ಯಾವುದನ್ನಾದರೂ ಕೂಡ ನಿರ್ಭಯವಾಗಿ ಮಾಡ್ತಾನೆ, ಯಾವುದೇ ಸಂಕೋಚ ಇಲ್ಲ. ಇನ್ನೊಂದು, ಏನೇ ಒಂದು ನಿರ್ಧಾರವನ್ನು ತಗೊಳ್ಬೇಕಿದ್ರೆ ಅವನ ನಿರ್ಣಯ ನಿರ್ಣಯಕ್ಕೆ ಅವನು ಬದ್ಧವಾಗಿರ್ತಾನೆ. ಆ ನಿರ್ಣಯವನ್ನು ತಗೊಳ್ಬೇಕಿದ್ರೂ ಅಷ್ಟೇ, ಹೇಗಂದರೆ ಹಾಗೆ ತಗೊಳ್ಳಲ್ಲ. ಅವನ ಮೂಲಕ ಆಂತರಿಕ ಶಕ್ತಿ ಸಚೇತನವಾಗಿರೋ ವ್ಯಕ್ತಿಯ ನಿರ್ಧಾರ ಕೂಡ ಅವನು ನಿರ್ಧಾರವನ್ನು ಮಾಡುವಾಗಲೇ ಅವನಲ್ಲಿ ಆ ಒಂದು ಕ್ಲಾರಿಟಿ ಇರುತ್ತೆ. ಸಮರ್ಪಕವಾದ ನಿರ್ ನಿರ್ಧಾರಗಳನ್ನು, ನಿರ್ಣಯಗಳನ್ನು ತಗೊಳ್ತಾನೆ. ತಗೊಂಡ ಮೇಲೆ ಮತ್ತೆ ಆ ಕಡೆ ಈ ಕಡೆ ನೋಡಲ್ಲ, ಅಲ್ಲಿ ಬದ್ಧವಾಗಿರ್ತಾನೆ. ಅದು ಹೇಗೆ ಸಾಧ್ಯ ಆಗುತ್ತೆ? ಅವನಲ್ಲಿ ಆಂತರಿಕ ಶಕ್ತಿ ಸಚೇತನವಾಗಿರೋದು ಅಂದರೆ ಆಂತರಿಕ ಶಕ್ತಿಯನ್ನು ಅವನು ಹೆಚ್ಚಿಸ್ಕೊಂಡಿರ್ತಾನೆ. ಯಾರಲ್ಲಿ ಆಂತರಿಕ ಶಕ್ತಿಯ ಕೊರತೆ ಇರುತ್ತೆ ಅವರಲ್ಲಿ ತುಂಬ ಗೊಂದಲಗಳು ಜಾಸ್ತಿ ಇರ್ತಾ ಹೋಗುತ್ತೆ. ಯಾವ ಒಂದು ನಿರ್ಧಾರವನ್ನು ಅವನ ಮೇಲೆ ಯಾರೂ ನಿರ್ಧಾರವನ್ನು ಹೇರಿಲ್ಲ, ಅವನೇ ತಗೊಂಡಿರೋ ನಿರ್ಧಾರಕ್ಕೂ ಕೂಡ ಬದ್ಧವಾಗಿರೋಕೆ ಅವನಿಗಾಗಲ್ಲ. ಮಾಡ್ತಾ ಇರ್ತಾನೆ ಒಂದು ಕೆಲಸವನ್ನು, ಹಾಗೆಯೇ ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾನೆ. ಹೀಗೆ ಬೇಡ, ಸರಿ ಹೋಗಲ್ಲ, ಇನ್ನು ಹೇಗೋ ಮಾಡ್ತೀನಿ ಅಂತ ಮತ್ತೊಂದು ಹೇಗೋ ಮಾಡ್ತಾ ಹೋಗ್ತಾನೆ. ಅರ್ಧ ಮಾಡುವಷ್ಟೊತ್ತಿಗೆ ಮತ್ತೆ ಅನಿಸುತ್ತೆ, ನಾನು ಸರಿ ಮಾಡ್ತಿದ್ದೀನಾ ಇಲ್ವಾ, ಇಲ್ಲ ಸರಿ ಮಾಡ್ತಾ ಇಲ್ಲ ಅನಿಸುತ್ತೆ, ಮೊದಲು ಮಾಡ್ತಾ ಇರೋದೇ ಸರಿ ಇತ್ತಾ, ಇಲ್ಲ ಈಗ ಮಾಡ್ತಾ ಇರೋದು ಸರಿ ಇದೆಯಾ, ಈ ಥರ ಗೊಂದಲಗಳು.
ಅದೇ ರೀತಿಯಾಗಿ ನಮಗೆ ಆ ಭೌತಿಕ ಜೀವನಕ್ಕೆ, ನಾನು ಆಧ್ಯಾತ್ಮಿಕ ಒಂದನೇ ಅಂತ ಹೇಳಲ್ಲ, ಯಾಕೆಂದರೆ ಆಂತರಿಕ ಶಕ್ತಿ ಅನ್ನೋದು ಎಲ್ಲ ಕಡೆನೂ ಉಪಯೋಗ ಆಗುತ್ತೆ, ಎಲ್ಲ ಕಡೆಗೂ ಬೇಕು ಅದು. ಚಿಕ್ಕ ಪುಟ್ಟ ಕೆಲಸಕ್ಕೂ ನಮಗೆ ಆಂತರಿಕ ಶಕ್ತಿ ಬೇಕು. ಆಂತರಿಕ ಶಕ್ತಿಯನ್ನು ಸರಿಯಾಗಿ ಅವನು ಸಚೇತನಗೊಳಿಸಿ ಇಟ್ಕೊಂಡಿಲ್ಲ ಅಂತಾದಾಗ ಜೀವನದ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ಎದುರಿಸೋಕ್ಕೂ ಕೂಡ ಅವನಿಂದ ಆಗಲ್ಲ, ಅವನಿಂದ ಯಾವ ನಿರ್ಧಾರವನ್ನು ತಗೊಳ್ಳೋಕ್ಕಾಗಲ್ಲ. ಆಗ ಅವನು ಬೇರೆಯವರ ಮೇಲೆ ಅವಲಂಬಿತವಾಗಿರ್ತಾನೆ. ಚಿಕ್ಕ ಪುಟ್ಟದಕ್ಕೂ ಬೇರೆಯವರ ಸಲಹೆಯನ್ನು ಕೇಳ್ತಾ ಹೋಗೋದು. ನಾನು ಹೀಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡ್ಲಾ, ನಾನು ಹೀಗೆ ಮಾಡಬೇಕಾ ಹಾಗೆ ಮಾಡಬೇಕಾ ಅಂತ ಕೇಳ್ತಿರ್ತಾರೆ ನೋಡಿ. ಆ ಆಂತರಿಕ ಶಕ್ತಿಯನ್ನು ಸಚೇತನವಾಗಿಟ್ಕೋಬೇಕು ಅಂದರೆ ಪ್ರತಿಯೊಬ್ಬರು ದಿವಸದಲ್ಲಿ ಸ್ವಲ್ಪ ಸಮಯವಾದರೂ ಒಂಟಿಯಾಗಿರ್ಬೇಕಂತೆ. ಈಗ ನಾವು ಒಂದನ್ನು ಒಂದನ್ನು ನೋಡೋಣ, ಮಠಗಳಲ್ಲಿ ಎಲ್ಲ ಗುರುಗಳೆಲ್ಲ ಇರ್ತಾರಲ್ಲ, ಸಾಮಾಜಿಕ ಕೆಲಸಗಳಲ್ಲಿ ಎಲ್ಲ ತೊಡಗಿಸ್ಕೊಂಡಿರ್ತಾರೆ, ಧಾರ್ಮಿಕವಾಗಿ ಸಾಮಾಜಿಕವಾಗಿ ಎಲ್ಲ ತೊಡಗಿಸ್ಕೊಂಡಿದ್ರು ವರ್ಷದಲ್ಲಿ ಕೆಲವು ದಿವಸವನ್ನ ಏಕಾಂತಕ್ಕೆ ಅಂತ ಇಟ್ಟಿರ್ತಾರೆ ಅಲ್ವಾ. ಏಕಾಂತದಲ್ಲಿ ಸ್ವಾಮಿಗಳು ಏಕಾಂತದಲ್ಲಿದ್ದಾರಂತೆ ಅಂತ ಎಲ್ಲ ನಾವು ಪೇಪರೆಲ್ಲ ಓದ್ತೀವಿ. ಅಲ್ಲಿ ಸ್ವಾಮಿಗಳು ಏಕಾಂತಕ್ಕೆ ಹೋದ್ರಂತೆ, ತೆರಳಿದ್ರಂತೆ, ಇಲ್ಲಿ ಅವರು ಹೋದ್ರಂತೆ ಅಂತೆಲ್ಲ ತಿ ಓದ್ತೀವಿ. ಆ ಏಕಾಂತಕ್ಕೆ ಯಾಕೆ ಹೋಗ್ತಾರೆ ಅವರು? ಯಾಕೆ ಹೋಗ್ತಾರೆ ಅಂದರೆ ಅವರ ಆಂತರಿಕ ಶಕ್ತಿಯನ್ನು ಅವರು ಆ ಸಮಯದಲ್ಲಿ ಸಚೇತನ ಮಾಡ್ಕೋಬೇಕು, ಇನ್ನೂ ಹೆಚ್ಚು ಮಾಡ್ಕೋಬೇಕು ಆಂತರಿಕ ಶಕ್ತಿ. ಒಬ್ಬ ಧಾರ್ಮಿಕ ವ್ಯಕ್ತಿ ಆಗಬೇಕು ಅಂತಂದರೆ ಎಷ್ಟೋ ಜನರಿಗೆ ಮಾರ್ಗದರ್ಶನವನ್ನು ಕೊಡೋ ವ್ಯಕ್ತಿಯಾಗಿರ್ತಾರೆ ಅವರು ಅಲ್ವಾ. ಅವರ ಮಾರ್ಗದರ್ಶನದಲ್ಲಿ ಎಷ್ಟೋ ಜನ ಮುಂದೆ ಸಾಗಬೇಕು ಅಂದರೆ ಅವ್ರು ಸುಮ್ಮನೆ ಹೇಗಂದ್ರೆ ಹಾಗೆ ನಿರ್ಧಾರ ತಗೊಳಕ್ಕಾಗತ್ತಾ? ಇಲ್ಲ, ಜೀವನದಲ್ಲಿ ಒಂದು ಸಲ ಒಂದಷ್ಟು ಉಪಾಸನೆಯನ್ನ ಮಾಡಿದ್ರೆ ಜೀವನ ಪರ್ಯಂತ ಇನ್ನು ಉಪಾಸನೆನೇ ಅವ್ರಿಗೆ ಬೇಕಾಗಿರಲ್ವಾ? ದಿವಸದಲ್ಲಿ ಒಂದು ಸ್ವಲ್ಪ ಹೊತ್ತು ಅಷ್ಟೇ ಉಪಾಸನೆ ಮಾಡಿದ್ರೆ ಸಾಕಾಗ್ಬಿಡತ್ತಾ? ಇಲ್ಲ, ಅವರು ಅದಕ್ಕಾಗೆ ಏಕಾಂತಕ್ಕೆ ಹೋಗ್ತಾರೆ. ಅವರ ಆಂತರಿಕ ಶಕ್ತಿಯನ್ನ ಅವರು ಎಷ್ಟಾಗುತ್ತೆ ಅವರು ಹೆಚ್ಚು ಮಾಡ್ಕೋಬೇಕು. ಅವರ ಮೇಲೆ ಜವಾಬ್ದಾರಿಗಳು ಹೆಚ್ಚಿರತ್ತೆ. ನಮಗೆ ನಮ್ಮ ಜವಾಬ್ದಾರಿ ಒಂದೇ ಇದ್ದಿರತ್ತೆ ಅಲ್ವಾ? ನಮಗೆ ನಮ್ಮದೊಂದಿರತ್ತೆ, ನಮ್ಮ ಮನೆ ಜವಾಬ್ದಾರಿ ಇದ್ದಿರತ್ತೆ. ತಗೊಂಡವರಿಗೆ, ತಗೊಂಡಿಲ್ಲ ಅನ್ನೋರಿಗೆ ಅವ್ರ ಜವಾಬ್ದಾರಿನೂ ಬೇಕಿದ್ರು ಬಿಟ್ಬಿಡ್ತಾರೆ. ಆದರೆ ಯಾವುದೋ ಒಂದು ಸ್ಥಾನದಲ್ಲಿ ಕುಳಿತಿರೋ ವ್ಯಕ್ತಿಗೆ, ಆ ಸ್ಥಾನದಲ್ಲಿ ಯಾವುದೋ ಒಂದು ಸ್ಥಾನಕ್ಕೆ ಹೋಗಿರ್ತಾನೆ, ಎಷ್ಟೋ ಜನರ ಜವಾಬ್ದಾರಿಯನ್ನ ಹೊತ್ತು ಹೋಗಿರ್ತಾರೆ. ಆಗ ಅದಕ್ಕೋಸ್ಕರನೇ ಅಂತಹ ವ್ಯಕ್ತಿಗಳು ಏಕಾಂತವನ್ನ ಏಕಾಂತವನ್ನ ಬಯಸೋದು ಅದಕ್ಕೋಸ್ಕರ. ಏಕಾಂತದಲ್ಲಿ ಅವರು ಅವರ ಆಂತರಿಕ ಶಕ್ತಿಯನ್ನ ತಪಸ್ಸಿನ ಮೂಲಕ, ತಪಸ್ಸು ಅಂದ್ರೆ ಏನು? ತಪಸ್ಸು ಅಂದ್ರೆ ಸುಮ್ಮನೆ ಕಣ್ಣು ಮುಚ್ಚಿ ಕೂತು ಈಗ ಋಷಿ ಮುನಿಗಳು ಮಾಡ್ತಾ ಇದ್ರಲ್ಲ, ಅದೊಂದೇ ನಮ್ ನಮ್ಮ ತಿಳುವಳಿಕೆ ಮಟ್ಟಕ್ಕೆ ತಪಸ್ಸು ಅಂದ್ರೆ ಆ ಅದೊಂದನ್ನೇ ನಾವು ಕಲ್ಪನೆ ಮಾಡ್ಕೋತೀವಿ. ತಪಸ್ಸು ಅಂತ ಅಂದ್ರೆ ಸ್ವಯಂ ಶಿಸ್ತು.
ತನಗೆ ತಾನು ಅಳವಡಿಸ್ಕೊಳ್ಳೋ ಶಿಸ್ತನ್ನು ತಪಸ್ಸು ಅಂತ ಹೇಳ್ತೀವಿ. ಅದನ್ನೇ ಧ್ಯಾನಕ್ಕೂ ಅಳವಡಿಸ್ತಾರೆ. ಆದರೆ ತಪಸ್ ಅಂತ ನಾವು ಹೇಳ್ತೀವಲ್ಲ, ಆ ತಪಸ್ ಅನ್ನೋದ್ರ ಮೂಲ ಅರ್ಥ ಏನು ಅಂದರೆ ಸ್ವಯಂ ಶಿಸ್ತು. ಅವನಿಗೆ ಒಂದು ಶಿಸ್ತನ್ನು ಅವನು, ನಾನು ಹೀಗೆ ಇರಬೇಕು, ನಾನು ಆ ನನ್ನ ನನ್ನ ಅಂದರೆ ಒಂದು ವ್ಯಕ್ತಿಗೆ ಒಂದು ಲಯ ಇದಿರುತ್ತೆ ಅಲ್ವಾ, ಹೀಗೆ ಇರಬೇಕು ಅಂತ ಒಂದು ಬಾರ್ಡ್ರ್ ಇರುತ್ತೆ, ಪ್ರತಿ ವ್ಯಕ್ತಿಗೂ ಇದ್ದಿರುತ್ತೆ. ಆ ಅದನ್ನು ನಾನೇನಾದರೂ ಕ್ರಾಸ್ ಮಾಡ್ತಾ ಇದ್ದೀನಾ, ಕ್ರಾಸ್ ಮಾಡ್ತಾ ಇದ್ದೀನಿ ಅಂದರೆ ಹೇಗೆ ಕ್ರಾಸ್ ಮಾಡ್ತಾ ಇದ್ದೀನಿ, ಮತ್ತೆ ನಾನು ಆ ಒಳಗಡೆ ನನ್ನ ಒಂದು ಪರಿಧಿ ಒಳಗಡೆ ನಾನು ಹೇಗೆ ಬರಬೇಕು, ನಾನು ಇಲ್ಲಿಯೇ ಯಾವಾಗಲೂ ಸ್ಥಿರವಾಗಿ ಇರಬೇಕು, ಇದು ನನ್ನ ಒಂದು ಇದು ನನಗಿರೋ ಶಿಸ್ತು. ಅಂದರೆ ನನ್ನ ಜೀವನದ ಶಿಸ್ತು ಇದು. ಈ ಈ ಶಿಸ್ತಲ್ಲೇ ನಾನು ಇರಬೇಕಂದ್ರೆ ನನ್ನ ದಿನಚರಿ ಹೇಗಿರಬೇಕು, ಇದೆಲ್ಲವನ್ನ ಅಲ್ಲಿ ಅವರು ಅಳವಡ ಅಲ್ಲಿ ಅವರು ಮತ್ತೂ ಹೆಚ್ಚಾಗಿ ಅವರನ್ನು ಅವರು ಅಧ್ಯಯನ ಮಾಡ್ಕೊಳ್ಳೋಕೆ, ಅದೇ ರೀತಿ ಶಿಸ್ತನ್ನು ಅಳವಡಿಸ್ಕೊಳ್ಳೋಕೆ, ಆಂತರಿಕ ಶಕ್ತಿಯನ್ನು ಸಚೇತನವಾಗಿಟ್ಕೊಳ್ಳೋಕೆ ಅವರು ಆ ಸಮಯವನ್ನು ಮೂರು ತಿಂಗಳು, ಆರು ಮೂರು ತಿಂಗಳು, ನಾಲ್ಕು ತಿಂಗಳು, ಒಂದು ತಿಂಗಳು, ಒಂದೂವರೆ ತಿಂಗಳು ಈ ರೀತಿಯಾಗಿ ಒಂದಷ್ಟು ದಿವಸಗಳ ಕಾಲ ಅವರು ಅಲ್ಲಿ ಇರ್ತಾರೆ. ಅದೇ ರೀತಿ ಈಗ ನಾವು ಸಾಂಸಾರಿಕ ಜೀವನದಲ್ಲಿದ್ದೀವಿ. ಹೋಗಿ ಒಂದಷ್ಟು ದಿವಸ ನಾನು ಏಕಾಂತದಲ್ಲಿ ಇದ್ದು ಬಿಡ್ತೀನಪ್ಪ ಅಂತ ಹೋಗೋಕ್ಕಾಗತ್ತಾ? ಒಂದು ದಿವಸನೂ ನಮಗೆ ಹೋಗೋಕ್ಕಾಗಲ್ಲ. ಆದರೆ ನಮಗೂ ಕೂಡ ಮೊದಲು ಅಂದರೆ ಈಗಿನ ಕಾಲ ಅಲ್ಲ, ಹಿಂದಿನ ಕಾಲದಿಂದನೂ ಪ್ರತಿ ವ್ಯಕ್ತಿಗೂ ಕೂಡ ಏಕಾಂತ ಬೇಕು ಅಂತಾನೇ ಇದೆ. ಆ ವ್ಯಕ್ತಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏಕಾಂತವನ್ನು ಕಲ್ಪಿಸಿಕೊಳ್ಳೋ ವ್ಯವಸ್ಥೆನೂ ಇದೆ. ಆದರೆ ನಮಗೆ ಆ ಇರೋ ಏಕಾಂತವನ್ನು ಗುರುತಿಸೋದು ಹೇಗೆ? ನನಗೆ ಅಂತಲೇ ಒಂದು ಏಕಾಂತ ಇದೆ, ನನಗೆ ಅಂತಲೇ ಒಂದಷ್ಟು ಸಮಯವನ್ನು ಉಪಯೋಗಿಸ್ಕೊಳ್ಳೋಕೆ ಇದೆ, ಆದರೆ ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಮೊದಲಿಂದನೂ ಇದೆ. ಇವಾಗ ನಮಗೆ ಇವಾಗ ನಾವು ಆಚೆ ಇರ್ತೀವಿ ಅಥವಾ ಮನೆಯಲ್ಲಾದರೂ, ಮೊದಲೆಲ್ಲ ಆದರೆ ತುಂಬ ಜಾಯಿಂಟ್ ಫ್ಯಾಮಿಲಿ ಜಾಸ್ತಿ ಇತ್ತು, ಮನೆಯಲ್ಲಿ ತುಂಬ ಜನ ಇರ್ತಿದ್ರು, ಅದಕ್ಕೋಸ್ಕರ ಏಕಾಂತನೇ ಇರ್ತಿರ್ಲಿಲ್ವಲ್ಲ. ನಾನೆಲ್ಲ ಅಂದರೆ ಈಗ ತುಂಬ ಈಗ ಒಂದು ಈಗ ನಮ್ಮ ಅಮ್ಮಂದ್ರ ವಯಸ್ಸು ಅಂತ ಇಟ್ಕೊಳ್ಳೋಣ, ಅವ್ರ ಕಾಲದಲ್ಲಿ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇತ್ತಲ್ವ. ಆ ಆ ಟೈಮಲ್ಲಿ ನಮಗೆಲ್ಲ ಏಕಾಂತ ಬೇಕು ಅಂದರೆ ನಮ್ಮ ಕಾಲದಲ್ಲಿ ಎಲ್ಲಿ ಏಕಾಂತ ಇತ್ತು ಅಂತ ಅಂದ್ಕೋತೀರ. ಆದರೆ ನೀವು ಒಂದು ಸಲ ನಿಮ್ಮ ಜೀವನಕ್ಕೆ ಹಿಂದೆ ಹೋಗಿ, ನಿಮ್ಮ ಯೌವನಕ್ಕೆ ಹಿಂದೆ ಹೋಗಿ ಹೋದಾಗ ನೀವು ಎಲ್ಲೆಲ್ಲಿ ಸಮಯವನ್ನು ವ್ಯರ್ಥ ಮಾಡಿದ್ರಿ ಅನ್ನೋದನ್ನು ನೋಡಿ. ನಿಮಗೆ ನೆನಪಿರಲ್ಲ. ನೆನಪಿರಲ್ಲ ಅಂದರೆ ನಮ್ಮ ಸಮಯನ ನಾವು ಎಲ್ಲೆಲ್ಲಿ ವ್ಯರ್ಥ ಮಾಡಿದ್ದೀವಿ ಅನ್ನೋದು ನಮಗೆ ನೆನಪಿರಲ್ಲ. ಅದಕ್ಕಾಗಿ ನಮಗೆ ಏಕಾಂತನೇ ಸಿಕ್ಕಿರಲಿಲ್ಲ ಅಂತ ಅನ್ಕೋತೀವಿ. ಮೊದಲಿಂದನೂ ಕೂಡ, ಮೊದಲನೇ ಕಾ ಮೊದಲಿಂದನೂ ತುಂಬ ಹಳೆಯ ಕಾಲದಿಂದನೂ ಕೂಡ ಪ್ರತಿ ವ್ಯಕ್ತಿಗೂ ಯಾವುದೇ ಕೆಲಸವನ್ನ ಮಾಡ್ತಾ ಇರಲಿ, ಆ ವ್ಯಕ್ತಿಗೆ ಏಕಾಂತ ದಿವಸದಲ್ಲಿ ಒಂದು ಸ್ವಲ್ಪ ಸಮಯವನ್ನ ಏಕಾಂತಕ್ಕೆ ಅಂತಾನೆ ಬಿಡ್ತಾ ಇದ್ರು. ಆ ಸಮಯದಲ್ಲಿ ನೀವು ನಿದ್ದೆಯನ್ನು ಮಾಡಿರಬಹುದು, ಪಕ್ಕದ ಮನೆಯವ್ರ ಜೊತೆ ಮಾತನ್ನೂ ಆಡಿರಬಹುದು, ಅಥವಾ ಇನ್ನೇನೋ ಮಾಡಿರ್ಬಹುದು. ಇದೆಲ್ಲದನ್ನೂ ನೋಡಿ ಯಾವುದು ಮಾಡಿರಬಹುದು ನೀನು ನೀವು ಅಂತ. ಇದು ನಿಮ್ಮ ಏಕಾಂತದ ಸಮಯವಾಗಿತ್ತು. ಆ ಸಮಯವನ್ನು ನೀವು ಯಾವ ರೀತಿಯಾಗಿ ಆದರೂ ವ್ಯರ್ಥ ಮಾಡಿರಬಹುದು, ಆದರೆ ನಿಮಗೂ ಕೂಡ ಸಮಯ ಸಿಕ್ಕಿತ್ತು. ಈಗ ತುಂಬ ಸಮಯ ತುಂಬ ಜನರಿಗೆ ಸಿಗ್ತಾ ಇರತ್ತೆ. ಯಾಕೆಂದರೆ ಈಗ ಎಲ್ಲರ ಮನೆಯಲ್ಲೂ ಇರೋರೇ ಎರಡು ಜನ ನಾಲ್ಕು ಜನ ಅಲ್ವಾ? ಆ ಹೆಚ್ಚು ಅಂದರೆ ಒಂದು ಐದು ಜನ ಇರ್ಬೋದು, ಆರು ಜನ ಇರ್ಬೋದು. ಅದಕ್ಕೂ ಜಾಸ್ತಿ ಇರೋದು ತುಂಬ ಅಪರೂಪ. ಕಡಿಮೆ ಮನೆಯಲ್ಲಿ ಮಾತ್ರ ಜಾಸ್ತಿ ಜನ ಇರೋದು, ಇಲ್ಲಾಂದರೆ ಆರು ಜನ ಮ್ಯಾಕ್ಸಿಮಮ್ ಇರೋದು ಫ್ಯಾಮಿಲಿಲಿ. ಅಂದಾಗ ಏಕಾಂತ ಸಿಗುತ್ತಾ ಇಲ್ವಾ? ಸಿಗುತ್ತೆ. ಈ ಏಕಾಂತ ಯಾಕೆ ಬೇಕು? ಯಾಕೆ ಅಂದರೆ ಈ ಏಕಾಂತದ ಸಮಯದಲ್ಲಿ ಅವನು ಅವನ ಕುರಿತಾಗಿಯೇ ಹೆಚ್ಚು ಅಧ್ಯಯನವನ್ನು ಮಾಡಬೇಕು. ಏನು ಅಧ್ಯಯನ ಮಾಡಬೇಕು? ಅವನ ಸರಿ ಯಾವುದು, ಅವನ ತಪ್ಪು ಯಾವುದು, ಇವುಗಳನ್ನು ಅವನು ಹೆಚ್ಚಾಗಿ ನೋಡ್ತಾ ಹೋದಾಗ ಆ ತಪ್ಪುಗಳು ಕೂಡ ಸರಿಯಾಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಜೀವನದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಸ ಅವನಿಂದ ಸಮರ್ಪಕವಾದ ನಿರ್ಧಾರಗಳನ್ನು ತಗೊಳ್ಳೋಕೆ ಸಾಧ್ಯ ಆಗತ್ತೆ. ಯಾಕೆ ಅಂದರೆ ಒಬ್ಬ ವ್ಯಕ್ತಿ ಏಕ್ ಒಬ್ಬನೇ ಇದ್ದಾನೆ, ಒಂಟಿಯಾಗಿದ್ದೀನಿ ಅಂತಂದರೆ ಎಷ್ಟು ದಿವಸದವರೆಗೆ ಬೇರೆಯವರು ಆಲೋಚನೆ ಮಾಡ್ತಾ ಇರ್ತಾರೆ, ಎಷ್ಟು ದಿವಸದವರೆಗೆ ಹಿಂದಿನ ಜೀವನವನ್ನೇ ನೆನೆಸ್ಕೊಳ್ತಾ ಇರ್ತಾರೆ, ಎಷ್ಟು ದಿನದವರೆಗೆ ಹಿಂದಿನ ಬೇಸರವನ್ನೇ ನೆನಪು ಮಾಡಿಕೊಂಡು ಬೇಸರ ಮಾಡ್ಕೊಳ್ತಿರ್ತಾರೆ, ಕಳೆದು ಹೋದ ದಿನನೇ ನೆನೆಸ್ಕೊಂಡು ನೆನೆಸ್ಕೊಂಡು ಬೇಜಾರು ಮಾಡ್ಕೊಳಕ್ಕಾಗತ್ತೆ. ಒಬ್ಬ ವ್ಯಕ್ತಿಗೆ ಈ ಒಂದು ತಿಳುವಳಿಕೆಗಳು ಬರ್ತಾ ಹೋಯ್ತು ಅಂತಂದಾಗ ಯಾವುದೇ ಒಬ್ಬ ವ್ಯಕ್ತಿಗೆ ಅವು ಒಬ್ಬನೇ ಇರೋದು ಕೂಡ, ಒಬ್ಬನೇ ಇದ್ದಾಗ ಕೂಡ ನಾನು ಏನೋ ಒಂದನ್ನು ಸಾಧಿಸೋಕೆ ಸಾಧ್ಯ, ಈ ಒಂಟಿತನದ ಮೂಲಕ ನಾನು ಏನೋ ನನ್ನ ಜೀವನದಲ್ಲಿ ನಾನು ಅದ್ಭುತವನ್ನೇ ಸೃಷ್ಟಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ ಅನ್ನೋ ತಿಳುವಳಿಕೆ ಯಾವತ್ತು ಬರುತ್ತೋ ಆಗ ಅವನು ಅವನ ಒಂಟಿತನವನ್ನು ಕೂಡ ಸಂತೋಷವಾಗಿ ಕಳೆಯೋಕೆ ಸಾಧ್ಯ. ಈ ಒಂಟಿತನವೂ ಕೂಡ ಒಳ್ಳೆಯದೇ ಆಗಿದೆ ಅನ್ನೋದನ್ನ ಆಗ ಅವನು ಅರ್ಥ ಮಾಡ್ಕೋತಾನೆ. ಯಾಕೆ ಅಂದರೆ ನಮ್ಮ ಜೀವನದಲ್ಲಿ ಬರೋ ಪ್ರತಿಯೊಂದರ ಹಿಂದೆ ಕೂಡ ಒಂದೊಂದು ಒಳ್ಳೆಯ ಉದ್ದೇಶ ಇದ್ದಿರತ್ತೆ. ನಮಗೆ ಆಗೋ ಒಂದು ಘಟನೆ ನಮ್ಮ ಜೀವನದಲ್ಲಿ ಎಲ್ಲವೂ ಕಹಿನೇ ಅನ್ನೋ ತೀರ್ಮಾನವನ್ನು ತಗೊಳ್ಳೋ ಹಾಗೆ ಮಾಡುತ್ತೆ. ಆದರೆ ಪ್ರತಿಯೊಂದು ಕಹಿ ಘಟನೆಯಲ್ಲೂ ಯಾವುದೋ ಒಂದನ್ನು ನಾವು ಹುಡುಕೋ ಪ್ರಯತ್ನ ಮಾಡಿದ್ರೆ ಅಲ್ಲೂ ನಾವು ಏನೋ ಒಂದು ಒಳ್ಳೆಯದನ್ನು ತಗೊಳ್ತೀವಿ. ಹುಡುಕೋ ಪ್ರಯತ್ನ ನಾವು ಮಾಡದೇ ಇರೋದ್ರಿಂದ ನಮಗೆ ಆ ಒಳ್ಳೆಯದನ್ನು ಗುರ್ತಿಸೋಕ್ಕೂ ಆಗಲ್ಲ, ತಗೊಳ್ಳೋಕ್ಕೂ ಆಗಲ್ಲ. ಒಂಟಿ ನಮಗೆ ಎಷ್ಟು ಸಮಯ ಇದೆ ಆ ಸಮಯನ ಯಾರದ್ದೋ ಜೊತೆ, ಯಾಕೆಂದರೆ ಇನ್ನೊಬ್ಬರ ಜೊತೆ ನೀವು ಸೇರಿದ್ರಿ ಅಂದರೆ ಅಲ್ಲಿ ಯಾವ ಮಾತುಗಳನ್ನು ಜಾಸ್ತಿ ಆಡ್ತೀರಾ, ಒಂದು ಸಲ ನೋಡಿ ಏನೇನು ಮಾತುಗಳು ಬರ್ತಾ ಹೋಗುತ್ತೆ ಅಂತ. ನಿಮ್ಮನ್ನು ನೀವು ಉದ್ಧರಿಸ್ಕೊಳ್ಳೋ ಮಾತು ಅಲ್ಲಿ ಎಷ್ಟಿರುತ್ತೆ? ಒಂದು ನೂರು ಮಾತಾಡಿದ್ರಿ ಅಂದರೆ ಐದು ಮಾತಾದರೂ ನಿಮ್ಮನ್ನು ನೀವು ಉದ್ಧರಿಸ್ಕೊಳ್ಳೋ ಮಾತಾಗಿತ್ತಾ ಅಥವಾ ಇನ್ನೊಬ್ಬನನ್ನು ಉದ್ಧಾರ ಮಾಡೋ ಮಾತಾಗಿತ್ತಾ? ಉದ್ಧಾರ ಉದ್ಧರಿಸೋದು ಅಂದ ತಕ್ಷಣ ಎಲ್ಲೋ ಮೇಲೆ ಎತ್ತಿ ಕರ್ಕೊಂಡು ಹೋಗಿ ಇಡಬೇಕಂತ ಇಲ್ಲ. ಇನ್ನೊಬ್ಬನಿಗೂ ಒಳ್ಳೇದಾಗುವಂತಹ ಮಾತುಗಳನ್ನು ನೀವು ಎಷ್ಟು ಆಡಿದ್ರಿ? ಬೇಡ, ಉದ್ಧಾರ ಅನ್ನೋ ಮಾತನ್ನೇ ಆಡೋದು ಬೇಡ. ಇನ್ನೊಬ್ಬನಿಗೂ ಒಳ್ಳೇದಾಗೋ ಮಾತುಗಳು ನಿಮ್ಮಿಂದ ಎಷ್ಟು ಬಂತು? ನಿಮಗೆ ಒಳ್ಳೇದಾಗುವಂತಹ ಮಾತುಗಳು ಅವರಿಂದ ನಿಮ್ಮ ಕಡೆ ಎಷ್ಟು ಬಂತು? ಒಂದು ಐದಾದರೂ ಬಂತಾ? ಉಳಿದ ತೊಂಬತ್ತೈದು ಮಾತುಗಳು ಕೂಡ ನಿಮ್ಮ ಶಕ್ತಿಯ ವ್ಯಯ ಆಗ್ಬಿಡುತ್ತಾ ಅಲ್ವಾ? ಅದೇ ಸಮಯನ ಯಾರೋ ಒಬ್ಬನ ಜೊತೆ ಸೇರಿ ಆ ನೂರು ಮಾತುಗಳನ್ನು ಆಡಿ ನಿಮ್ಮ ಶಕ್ತಿಯನ್ನು ವ್ಯಯ ಮಾಡ್ಕೊಂಡ್ರಲ್ಲ, ತೊಂಬತ್ತೈದು ಮಾತುಗಳ ಶಕ್ತಿಯ ವ್ಯಯ ಆಯ್ತಲ್ವಾ? ಆ ಮಾತುಗಳನ್ನು, ಆ ಸಮಯವನ್ನು ನಿಮಗೆ ಅಂತಾನೆ ನೀವು ವಿನಿಯೋಗಿಸ್ಬಿಟ್ಟಿದ್ದಿದ್ರೆ ಏನಾಗ್ತಾ ಇತ್ತು? ಒಂದು ತೊಂಬತ್ತೈದು ಮಾತುಗಳನ್ನು ಆಡೋಕ್ಕೆ ಒಂದು ಹತ್ತು ನಿಮಿಷನಾದರೂ ಬೇಕಾ? ಈಗ ನಾನು ಮಾತಾಡೋಕೆ ಹಿಡಿದು ಹದಿನೈದು ನಿಮಿಷ ಆಗಿದೆ, ತೊಂಬತ್ತೈದಕ್ಕಿಂತ ಜಾಸ್ತಿ ಆಗಿರಬಹುದು ಬಹುಶಃ ವಿಷಯ ಮಾತುಗಳು. ಒಂದು ತೊಂಬತ್ತೈದು ಮಾತುಗಳನ್ನು ಆಡೋಕ್ಕೆ ಒಂದು ಹತ್ತು ನಿಮಿಷನಾದರೂ ಬೇಕಾ? ಆ ತೊಂಬತ್ತೈದು ಹತ್ತು ನಿಮಿಷದಲ್ಲಿ ನಿಮ್ಮ ನಿಮ್ಮ ಕುರಿತಾಗಿ ನೀವು ಯಾವುದೋ ಒಂದು ವಿಷಯವನ್ನು ಆಳವಾಗಿ ನೋಡ್ತಾ ಹೋದರೆ ಆಗ ನಿಮ್ಮೊಳಗಿನ ಒಂದು ತಪ್ಪನ್ನು ಸರಿ ಮಾಡ್ಕೊಳ್ಳೋಕ್ಕೆ ಸಮಯ ಇತ್ತಾ ಇಲ್ವಾ? ಸಮಯ ಇರುತ್ತೆ. ಈ ಒಂದು ಒಂಟಿತನ ಅನ್ನೋದು ನಮಗೆ ಯಾವುದೇ ರೀತಿಯಲ್ಲೂ ಶಾಪ ಅಂದ್ಕೊಳ್ಳೋಕ್ಕಿಂತ ಇದು ಒಂದು ವರ ಅಂದ್ಕೊಂಡ್ರೆ ನಮ್ಮನ್ನು ನಾವು ತುಂಬ ಬದಲಾಯಿಸ್ಕೊಳ್ತೀವಿ. ಇಷ್ಟು ಇವತ್ತಿನ ದಿನದವರೆಗೂ ಏನೇನು ನಮ್ಮ ಜೀವನದಲ್ಲಿ ಬೇಡದೇ ಇರೋದು ಆಗಿದೆ ಅಂತ ಅಂದ್ಕೊಂಡಿರ್ತೀವಿ, ಅವೆಲ್ಲವುಗಳಿಂದ ನಾವು ಆಚೆ ಬರೋಕ್ಕೂ ಸಾಧ್ಯ ಆಗತ್ತೆ. ಒಬ್ಬ ವ್ಯಕ್ತಿಯನ್ನ ಕಳ್ಕೊಂಡಿರೋ ಬೇಸರ ಇರುತ್ತೆ, ಯಾಕೆಂದ್ರೆ ಅವನ ಜೊತೆ ನಾವು ಜೀವನವನ್ನ ನಡೆಸಿರ್ತೀವಿ, ಒಬ್ಬ ತಂದೆಯಾಗಿ, ಒಬ್ಬ ಅಣ್ಣನಾಗಿ, ಒಬ್ಬ ಸಹೋದರಿಯಾಗಿ, ಒಬ್ಬ ಸಹೋದರನಾಗಿ ಅಲ್ವಾ? ದೊಡ್ಡಮ್ಮ, ಚಿಕ್ಕಮ್ಮ, ಅಮ್ಮ, ಏನೇನೋ ಸಂಬಂಧಗಳು ಇದ್ದಿರತ್ತೆ. ಅದೆಲ್ಲ ಸಂಬಂಧದ ಜೊತೆ ನಾವು ಒಬ್ಬರ ಜೊತೆ ಜೀವನವನ್ನ ನಡೆಸಿರ್ತೀವಿ. ಆ ವ್ಯಕ್ತಿಯನ್ನ ಕಳ್ಕೊಂಡಾಗ ನಮ್ಮಲ್ಲಿ ಬೇಸರ ಇರುತ್ತೆ. ಯಾಕೆಂದ್ರೆ ಹೇಳ ಸಾವಲ್ಲೂ ಸಂತೋಷ ಪಡಬೇಕು ಅಂತ ಹೇಳಬಹುದು, ಕೇಳಬಹುದು, ಆದರೆ ಆ ಒಂದು ಸ್ಥಿತಿಯನ್ನ ನಾವುಗಳು ಇನ್ನೂ ತಲುಪಿಲ್ಲ. ಅದು ನಮ್ಮ ನಾವು ಬೇರೆಯವರಿಗೆ ಸುಲಭವಾಗಿ ಹೇಳಬಹುದು, ಆದರೆ ಅದೇ ಆ ಒಂದು ಪರಿಸ್ಥಿತಿಯಲ್ಲಿ ಹೋಗಿ ನಿಂತಾಗ ನಾನು ಹೇಗಿರ್ತೀನಿ ಅದನ್ನು ನಾವು ನೋಡಬೇಕಾಗತ್ತೆ. ಅಷ್ಟು ಸುಲಭವಾಗಿ ಅದನ್ನು ಅಕ್ಸೆಪ್ಟ್ ಮಾಡಿಕೊಳ್ಳುವಂತಹ ಮನಸ್ಥಿತಿಯಲ್ಲಿ ನಾವು ಇನ್ನೂ ಬಂದಿಲ್ಲ. ಆದರೆ ಆಗಿರೋದನ್ನ, ಆಗಿರೋ ಘಟನೆಯಿಂದ ನಾವು ಸ್ವಲ್ಪ ಇನ್ನೊಂದು ಸ್ವಲ್ಪ, ಯಾಕೆಂದ್ರೆ ಅಲ್ಲೇ ನಿಂತಿರೋಕ್ಕಾಗಲ್ಲ ಅಲ್ವಾ? ಏನಾಗಿದೆಯೋ ಅಲ್ಲೇ ಹಾಗಾಗೋಯ್ತಲ್ಲ ಆಗೋಯ್ತಲ್ಲ ಅಂತ ಎಷ್ಟು ದಿವಸ ಇರೋಕ್ಕಾಗತ್ತೆ? ಆಗೋಕೆ ಆಗಲ್ಲ. ತುಂಬ ದಿವಸ ಅಲ್ಲೇ ಕೊರಗ್ತಾ ಇದ್ರೆ ನಮ್ಮ ಶಕ್ತಿ ವ್ಯಯ ಆಗಿರೋದು ನಮಗೆ ಗೊತ್ತಾಗುತ್ತೆ. ಆರೋಗ್ಯದಲ್ಲಿ ಏರುಪೇರಾಗ್ತಾ ಹೋಗುತ್ತೆ ಅಲ್ವಾ? ರಾತ್ರಿ ಮಲಗಿದ್ರೆ ನಿದ್ದೆ ಬರಲ್ಲ. ಇದೆಲ್ಲವೂ ಕೂಡ ಅದರದ್ದೇ ಇದು ನಮ್ಮ ಶಕ್ತಿ ವ್ಯಯ ಆಗ್ತಾ ಇರೋದಕ್ಕೆ ಇವೆಲ್ಲವೂ ಕೂಡ ಸಿಂಪ್ಟಮ್ಸ್. ಆದರೆ ನಾವು ಆಗಿರೋದು ಆಗ್ಬಿಟ್ಟಿರತ್ತೆ, ಆದರೆ ನಾವು ಅದರಿಂದ ಆಚೆ ಬರಬೇಕು ಅಂದಾಗ ನಾವು ನಮ್ಮ ಒಳಗಡೆ ಪ್ರಯಾಣವನ್ನು ಹೆಚ್ಚು ಹೆಚ್ಚು ಮಾಡೋಕೆ ಆಗ ಶುರು ಮಾಡಿಬಿಡ್ಬೇಕು. ಆಗ ನಾವು ಸ್ಟಾರ್ಟ್ ಮಾಡಿದ್ವಿ ಅಂದರೆ ನಮ್ಮ ಆಂತರಿಕ ಶಕ್ತಿ ಹೆಚ್ಚು ಸದೃಢವಾಗ್ತಾ ಹೋಗುತ್ತಲ್ಲ, ಆಗ ಆ ಘಟನೆಗಳನ್ನು ಮರೆಯೋದು ತುಂಬ ಸುಲಭ ಆಗುತ್ತೆ. ಯಾವಾಗ ನಮಗೆ ಆಂತರಿಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ ಆವಾಗ ನಾವು ಸಂತೋಷವಾಗಿ ಜೀವನವನ್ನು ನಡೆಸೋಕೆ ಸಾಧ್ಯವಾಗುತ್ತೆ. ಕಹಿ ಘಟನೆ ಏನೇ ನಡೆದಿದ್ರೂ ಆ ಘಟನೆಯಿಂದ ಹೊರಗಡೆ ಬರೋದು ತುಂಬ ಸುಲಭವಾಗುತ್ತೆ. ನಾವು ಅಲ್ಲೇ ನಿಂತಿರಲ್ಲ, ಆ ಘಟನೆಯಿಂದ ಆಚೆ ಬಂದ್ಬಿಡ್ತೀವಿ, ಬರೋಕೆ ಸಾಧ್ಯವಾಗುತ್ತೆ. ಎಂತಹ ವ್ಯ ಹತ್ತಿರದ ವ್ಯಕ್ತಿ ಆಗಿದ್ರೂ ಕೂಡ ನೆನಪುಗಳಿರ್ಬೋದು, ಎಂತಹ ಇದು ಆಂತರಿಕ ಶಕ್ತಿ ಇದು ಮಾಡ್ಕೊಂಡ್ವಿ ಅಂದ್ರೂ ನೆನಪು ಎಲ್ಲೂ ಹೋಗಲ್ಲ. ಆ ವ್ಯಕ್ತಿಯ ನೆನಪು ನಮ್ಮ ಜೊತೆ ಇರುತ್ತೆ, ಆದ್ರೆ ಆ ವ್ಯಕ್ತಿಯ ನೆನಪು ಕಾಡಲ್ಲ. ಕಾಡೋದು ಬೇರೆ, ನೆನಪಾಗೋದು ಬೇರೆ ಅಲ್ವಾ? ಕಾಡ್ತಾ ಇದೆ ಅಂದಾಗ ಏನಾಗತ್ತೆ, ನಾವು ತುಂಬಾ ವಿಮುಖರಾಗ್ತಾ ಹೋಗ್ಬಿಡ್ತೀವಿ, ನಮ್ಮಿಂದನೇ ನಾವು ದೂರವಾಗ್ತಾ ಹೋಗ್ತೀವಿ. ಆದರೆ ನೆನಪು ಆದಾಗ ನಾವು ನಮ್ಮಿಂದ ದೂರವಾಗ್ತಾ ಹೋಗಲ್ಲ, ನಾವು ನಮ್ಮ ಜೊತೆನೇ ಇರ್ತೀವಿ. ಅದು ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ ಅಷ್ಟೇ. ನಮಗೆ ಅದು ನಮ್ಮ ಶಕ್ತಿಯನ್ನ ಕಡಿಮೆ ಮಾಡ್ತಾ ಹೋಗಲ್ಲ. ಆ ನೆನಪುಗಳು ನಮ್ಮನ್ನ ಕಾಡ್ತಾ ಇದೆ ಅಂದಾಗ ಮಾತ್ರ ನಮ್ಮ ಶಕ್ತಿಯ ವ್ಯಯವಾಗ್ತಾ ಹೋಗುತ್ತೆ. ನಮ್ಮ ಆಂತರಿಕ ಶಕ್ತಿ ಹೆಚ್ಚಾಗ್ತಾ ಹೋದಾಗ ಯಾವುದೇ ಕಹಿ ಘಟನೆ ಇರಲಿ, ಏನೇ ಕಹಿ ಘಟನೆ ಇರಲಿ, ಒಂದು ಅವಮಾನ ಆಗಿದೆ ಅಂದಾಗ ಆಂತರಿಕ ಶಕ್ತಿ ಕಡಿಮೆ ಆಗಿದೆ. ಯಾವುದೋ ಒಂದು ಅವಮಾನ ಅಂದರೆ ಏನೋ ಒಂದು ಇದು ಮಾಡ್ಕೊಳ್ಳೋದು ಬೇಡ. ಒಂದು ವ್ಯಕ್ತಿ ಒಂದು ಮಾತು ಹೇಳ್ತಾನೆ, ಏನೋ ಒಂದನ್ನು ಹೇಳ್ತಾನೆ, ನನಗದು ಇಷ್ಟ ಇರಲ್ಲ, ನಾನಾಗ ಏನು ಮಾಡ್ಕೋತೀನಿ, ನನಗೆ ಅವಮಾನ ಅಂದ್ಕೊಬಿಡ್ತೀನಿ. ಆ ವ್ಯಕ್ತಿ ನನಗೆ ಹಾಗೆ ಹೇಳಿದ್ನಲ್ಲ, ಅದು ನನ್ನ ಅವಮಾನ ಅಂತ ನಾನು ಅಂದ್ಕೋತೀನಿ. ಆಗ ನನಗೆ ಆ ವ್ಯಕ್ತಿ ಹೇಳಿರೋ ಮಾತು ಕಾಡ್ತಾನೇ ಇರುತ್ತೆ, ಕಾಡ್ತಾನೇ ಇರುತ್ತೆ. ಆ ಮಾತು ಯಾವ್ಯಾವಾಗೆಲ್ಲ ನನ್ನನ್ನು ಕಾಡ್ತಾ ಇರುತ್ತೆ, ಯಾವಾಗೆಲ್ಲ ನನಗೆ ನೆನಪಾಗ್ತಾ ಇರುತ್ತೆ, ಆವಾಗೆಲ್ಲ ನನ್ನ ಒಳಗಡೆ ಆ ವ್ಯಕ್ತಿ ಹೇಳಿದಾಗ ನನ್ನೊಳಗಡೆ ಒಂದು ಭಾವೋದ್ವೇಗ ಆಗ್ತಾ ಇರುತ್ತಲ್ಲ, ಅದೇ ಭಾವೋದ್ವೇಗ ನೆನಪಾದಾಗೆಲ್ಲ ಆಗ್ತಾ ಇರುತ್ತೆ. ಆಗ ನೆನಪಾದಾಗೆಲ್ಲ ಅದು ಆಗ್ತಾ ಇದೆ ಅಂದಾಗ ಬಿ ಪಿ ಇರೋಂಥವರಿಗೆ ಬಿ ಪಿ ವೇರಿಯೇಷನ್ ಇರುತ್ತೆ. ಅದೇ ರೀತಿಯಾಗಿ ಇನ್ನು ಬಿ ಪಿ ಸ್ಟಾರ್ಟ್ ಆಗಿಲ್ಲ ಅಂದ್ರೂ ಈ ಆ್ಯಸಿಡಿಟಿ ಸಮಸ್ಯೆ, ಅದೇ ರೀತಿಯಾಗಿ ಅನೇಕ ಕಾಯಿಲೆಗಳು ಕಾಯಿಲೆಗಳಿಗೆ ಕಾರಣವಾಗ್ತಾ ಹೋಗುತ್ತೆ. ನಮ್ಮ ಭಾವನೆಗಳು ಏರಿಳಿತ ಏರಿಳಿತ ಅನುಭವಿಸ್ತಾ ಇದ್ದಾಗ ನಾನು ಕೇವಲ ಅವಮಾನ ಅಂತ ತಗೊಂಡೆ, ಯಾ ಎಲ್ಲ ವಿಷಯ ನಮ್ಮ ಭಾವನೆಗಳನ್ನು ಏರಿಳಿತಗೊಳಿಸೋ ಎಲ್ಲ ವಿಷಯಗಳು ಕೂಡ ಅದನ್ನೇ ಮಾಡುತ್ತೆ. ಈ ಈ ಭಾವನೆಗಳ ಏರಿಳಿತ ಎಲ್ಲಾಗತ್ತೆ ಅಂದರೆ ನಮ್ಮ ಆಂತರಿಕ ಶಕ್ತಿ ಕಡಿಮೆಯಾದಾಗ ಮಾತ್ರ ಆಗುತ್ತೆ.
ಇಲ್ಲ ಅಂದರೆ ಒಂದು ವ್ಯಕ್ತಿ ಒಂದು ಮಾತನ್ನ ಹೇಳ್ದ ಅಂದರೆ ನಾವು ಅಂತ ನಾವು ಬ ನಾವು ಮಾನಸಿಕವಾಗಿ ನಾವು ಸದೃಢವಾಗಿದ್ದೀವಿ ಅಂತ ಅಂದ್ಕೊಂಡಾಗ ಯಾರು ಏನಾದರೂ ಒಂದು ಯಾರೋ ಒಂದು ಹೇಳಿದ್ರೆ ಅಯ್ಯೋ ಹೇಳಿದ್ರೆ ಹೇಳಲಿ ಬಿಡು ಅಂತ ಬಿಟ್ಬಿಡ್ತೀವಿ ಅಲ್ವಾ? ನಾವು ದುರ್ಬಲರಾಗಿದ್ದಾಗ ಮಾತ್ರ ಯಾರು ಏನೇ ಹೇಳಿದ್ರು ನಮ್ಮೊಳಗಡೆ ತಗೋತೀವಿ. ಹಾಗೇನೆ ನಮ್ಮ ಶಕ್ತಿ ಕಡಿಮೆ ಆಗಿದೆ ಅಂದರೆ ಅದು ನಮ್ಮೊಳಗಡೆ ಯಾರು ಏನು ಹೇಳಿದ್ರು ತಗೊಳ್ತೀವಿ, ಅಯ್ಯೋ ಹೋಗ್ಲಿ ಬಿಡು ಅಂತ ಬಿಡಲ್ಲ. ಅಯ್ಯೋ ಹಾಗೆ ಅಂದ್ಬಿಟ್ರಲ್ಲ, ನನಗೆ ಹಾಗೆ ಅಂದ್ಬಿಟ್ರಲ್ಲ, ನಾನು ಹಾಗೆ ಅಲ್ವೇ ಅಲ್ಲ, ಆದರೂ ಅಂದ್ಬಿಟ್ರಲ್ಲ, ನಾನು ಎಷ್ಟು ವರ್ಷದಿಂದ ನೋಡ್ತಿದ್ದಾರೆ, ಇನ್ನೂ ನನ್ನ ಅರ್ಥನೇ ಮಾಡ್ಕೊಂಡಿಲ್ವಲ್ಲ ಅಂತ ಬೇಸರ ಮಾಡ್ಕೋತೀವಿ. ಆದರೆ ನಮಗೆ ನಾವು ಯಾರು ಅನ್ನೋದು ಅರ್ಥ ಆಗಿದ್ರೆ, ನಮಗೆ ನಾವು ಏನು ಅನ್ನೋದು ಗೊತ್ತಾಗಿದ್ರೆ, ಆ ಹೇಳಿರೋ ವ್ಯಕ್ತಿ ಇನ್ನೊಬ್ಬ ಹೇಳಿರೋ ವ್ಯಕ್ತಿಯ ಮಾತಿಗೆ ನಾವು ಬೇಸರ ಮಾಡ್ಕೊಳ್ಳಲ್ಲ ಅಲ್ವಾ? ನನಗೆ ನಾನು ಏನು ಅಂತ ಗೊತ್ತು, ಅವನು ಹೇಳಿರೋದು ನಾನಲ್ಲ ಅಂದಾಗ ನಾನು ಯಾಕೆ ಬೇಸರ ಮಾಡ್ಕೋತೀನಿ? ನಾನು ಅವನು ಹೇಳಿರೋದನ್ನ ನಾನು ಹೌದು ಅಂತ ಒಪ್ಕೊಂಡಿದ್ರೆ ಮಾತ್ರ ನನಗೆ ಬೇಸರ ಆಗತ್ತೆ. ನಾನು ಅದು ಅಲ್ಲ ಅಂತಾದಾಗ ನಾನು ಅದಕ್ಕೆ ಬೇಸರ ಮಾಡ್ಕೊಳ್ಳಲ್ಲ. ನಮಗೆ ಯಾವುದೇ ವ್ಯಕ್ತಿಗಳು ಏನೇ ಹೇಳಿದ್ರು ಅದನ್ನು ನಾವು ನಮ್ಮ ಒಳಗಡೆ ತಗೊಂಡ್ರೆ, ಅಂದರೆ ಹೌದು ಅಂತ ನಾನು ಒಪ್ಕೊಂಡ್ರೆ ಮಾತ್ರ ನನಗದು ಬೇಸರ ಆಗುತ್ತೆ. ನಾನು ಅದನ್ನು ಒಪ್ಕೊಂಡಿಲ್ಲ ಅಂದರೆ ನನಗೆ ಬೇಸರ ಆಗಲ್ಲ. ಯಾವುದು ನಿಜವಾಗಿರುತ್ತೆ ಅದನ್ನು ಹಾಗೆ ತಗೊಳ್ಳೋಕ್ಕೆ ಈ ಆಂತರಿಕ ಶಕ್ತಿ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಸಮಯವನ್ನಾದರೂ ನಮಗೆ ಅಂತ ಈ ಧ್ಯಾನವನ್ನು ಮಾಡ್ತೀನಿ, ಅದು ನನಗೆ ಅಂತ ನಾವು ಇಟ್ಕೊಳ್ಳೋದು ಅಂತಾಗಿರುತ್ತಲ್ಲ, ಅದು ಬಿಟ್ಟು ಪ್ರಜ್ಞಾಸ್ಥಿತಿಯಲ್ಲಿ ಅಂದರೆ ಎಚ್ಚರವಾಗಿದ್ದು ನಮ್ಮನ್ನು ನಾವು ಅಧ್ಯಯನ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯವನ್ನು ಉಪಯೋಗಿಸ್ಕೋಬೇಕು. ಈ ಸಮಯವನ್ನು ನೀವು ಕೆಲಸವನ್ನು ಮಾಡ್ತಾ ಆದರೂ ನಿಮ್ಮನ್ನು ನೀವು ಸ್ಟಡಿ ಮಾಡ್ಬೋದು. ಏನು ಮಾಡ್ತಾ ಬೇಕಿದ್ರೂ ನೀವು ನಿಮ್ಮನ್ನು ನೀವು ಅಧ್ಯಯನ ಮಾಡ್ಬೋದು. ಇಲ್ಲಿ ಏನೋ ಒಂದು ಕಡೆ ಕೂತೇ ಮಾಡಬೇಕಂತ ಇಲ್ಲ. ನಿಮ್ಮಲ್ಲಿ ಏನೇನು ಸರಿ ಇದೆ, ಏನೇನು ತಪ್ಪಿದೆ, ನೀವೇನನ್ನು ಸುಧಾರಿಸ್ಕೋಬೇಕು, ಯಾವ್ಯಾವ ಪರಿಸ್ಥಿತಿಯಲ್ಲಿ ನಾವು ಯಾವ್ಯಾವ ರೀತಿಯಾಗಿ ನಮ್ಮ ನಡವಳಿಕೆಗಳು ಇರುತ್ತೆ, ಯಾವುದೋ ಒಂದು ಸಂದರ್ಭ ಬಂದಾಗ ನಾವು ಈಗ ಶಾಂತವಾಗಿದ್ದೀನಿ, ನನ್ನಲ್ಲಿ ಎಲ್ಲವೂ ಸರಿ ಹೋಗಿದೆ ಅಂತ ನಾನು ಅಂದ್ಕೋತೀನಿ, ಆದರೆ ಅಂಥ ಒಂದು ಸಂದರ್ಭ ಬಂತು ಅಂದಾಗ ನಾನು ಹೇಗಿರ್ತೀನಿ ಅದನ್ನು ನೋಡಿದಾಗ ಓ ನನ್ನ ನನ್ನಲ್ಲಿ ಇಲ್ಲಿ ಸುಧಾರಣೆ ಆಗಬೇಕು ಅನ್ನೋದು ಗೊತ್ತಾಗುತ್ತೆ. ಅಂದಮೇಲೆ ಜೀವನದಲ್ಲಿ ಬರ್ತಾ ಇರೋ ಪರಿಸ್ಥಿತಿ ಯಾವುದು ಕೆಟ್ಟದ್ದಲ್ಲ ಅಂತಾಯ್ತು ಅಲ್ವಾ? ನಮ್ಮನ್ನು ನಾವು ನಾವು ಬದಲಾಯಿಸ್ಕೊಳ್ಳೋಕೆ ಬರ್ತಾ ಇರೋ ಅವಕಾಶಗಳು. ಯಾವುದೋ ಒಂದು ವ್ಯಕ್ತಿ ನಮ್ಗೆ ಏನಾದರೂ ಒಂದು ಹೇಳಿದ್ರೆ ಆ ವ್ಯಕ್ತಿ ಕೆಟ್ಟವನು ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಯಾಕೆ? ಅವನು ಅದನ್ನು ಹೇಳಿರೋದ್ರಿಂದನೇ ನಾನು ಇಷ್ಟು ಮಾಡಿದ್ರೂ ನಾನಿನ್ನೂ ಬದಲಾಗಿಲ್ಲ, ನಾನು ಮೊದಲೆಲ್ಲಿದ್ದೆ ಅಲ್ಲೇ ಇದ್ದೆ, ಇನ್ನಾದರೂ ನನ್ನನ್ನು ನಾನು ಬದಲಾಯಿಸ್ಕೋಬೇಕು ಅಂತ ಆ ವ್ಯಕ್ತಿಯಿಂದ ಗೊತ್ತಾಯಿತು. ಅದಕ್ಕಾಗಿ ನಮ್ಗೆ ಯಾರೋ ಕೆಲವರಿಗೆ ಮಾತನ್ನು ಚುಚ್ಚಿ ಮಾತಾಡೋ ಅಭ್ಯಾಸ ಕೆಲವರಿಗೆ ಇದ್ದು ಬಿಟ್ಟಿರತ್ತೆ, ಅವರಿಗೇ ಗೊತ್ತಿರಲ್ಲ. ಆ ಮಾತುಗಳು, ನನ್ನ ಮಾತು ಇನ್ನೊಬ್ಬರ ಮನಸ್ಸಿನಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದರ ಅರಿವೇನೇ ಇಲ್ದೇನೆ, ಯಾಕೆಂದ್ರೆ ಅವರಿಗೆ ಅಂತಹ ಪರಿಸ್ಥಿತಿಗಳು ಬಂದಿರಲ್ಲ, ಬಂದರೂ ಕೂಡ ಅದನ್ನ ಎದುರಿಸೋದನ್ನ ಅವ್ರು ಕಲ್ತಿರ್ತಾರೆ. ಇನ್ನೊಬ್ಬ ವ್ಯಕ್ತಿ ದುರ್ಬಲ ಇದ್ದವನಿಗೆ ಅದನ್ನ ಎದುರ್ಸೋಕ್ ಗೊತ್ತಿರಲ್ಲ. ಆದ್ರೆ ದುರ್ಬಲನಾಗಿರೋನು ಅದ್ ದುರ್ಬಲತೆಯಲ್ಲೇ ಇರ್ಬ ಇರ್ಬೇಕು ಅಂತ ಇಲ್ವಲ್ಲ, ಅವನು ಕೂಡ ಎದ್ ನಿಲ್ಬೋದು. ಎದ್ ನಿಲ್ಬೇಕು ಅಂದ್ರೆ ಜಗಳಾಡೋದಲ್ಲ, ಅವನು ಹೇಳಿರೋದನ್ನ ಒಪ್ಕೊಂಡ್ರೆ ಮಾತ್ರ ಇವನು ನಾ ದುರ್ಬಲನಾಗಿರ್ತಾನೆ. ಅವನು ಹೇಳಿರೋದನ್ನ ಇವನದು ಅಲ್ಲ ಅಂತಂದಾಗ, ಈಗ ನನ್ನನ್ನ ಯಾರೋ ಒಬ್ನು ಏನೋ ಅಂದಾಗ, ನಾನು ನಾನು ಅಲ್ಲದೆ ಇರೋದನ್ನ ನಾನು ಅಂತ ಹೇಳಿದಾಗ ನಾನು ಅದನ್ನ ಒಪ್ಕೊಂಡ್ರೆ ಮಾತ್ರ ನಾನು ಅದಾಗ್ತೀನಿ. ಯಾರೋ ಕೋತಿ ಅಂತ ಬೈದಾಕ್ಷಣ ನಾವು ಕೋತಿ ಆಗ್ತೀವಾ? ಆಗಲ್ಲ ಅಲ್ವಾ? ನಾನು ಒಪ್ಕೊಂಡ್ರೆ ಮಾತ್ರ ಏನು ಕೋತಿ ಹಾಗೆ ಮಾಡ್ತೀಯಲ್ಲ ಅಂತಂದ್ರೆ, ನಾನು ಕೋತಿ ಹಾಗೆ ಮಾಡ್ತಾ ಇದ್ದೀನಾ ನಾನು ಚೆಕ್ ಮಾಡ್ಕೋಬೇಕು. ಅವ್ರು ಹೇಳಿದ ತಕ್ಷಣ ನಾನು ಕೋತಿ ಆಗಿರಲ್ಲ. ನಾನು ಒಪ್ಕೊಂಡೆ ಅಂದರೆ ಆಗ ನನಗೆ ಅದು ಬೇಸರವನ್ನು ಕೊಡ್ತಾ ಹೋಗುತ್ತೆ, ನನಗೆ ಹಾಗೆ ಮಾಡಿದ್ರು ಹೀಗೆ ಹೇಳಿದ್ರು ಅಂತ. ಇದು ಈ ಒಂದು ಇದರಿಂದ ನಾವು ಆಚೆ ಬರಬೇಕು ಅಂದಾಗ ಯಾರು ಏನು ಹೇಳ್ತಾರೆ ಅದರ ಕಡೆ ನಿಮ್ಮ ಗಮನವನ್ನು ಇಡಬೇಡಿ. ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳೋದ್ರಲ್ಲಿ ನಿಮ್ಮ ಸಂಪೂರ್ಣ ಸಮಯವನ್ನು ಉಪಯೋಗಿಸಿ. ಈ ಒಂದು ನೀವು ಒಬ್ಬರೇ ಇದ್ದೀರಾ ಅಂತಂದಾಗ ಆ ಸಮಯವನ್ನು ಸರಿಯಾಗಿ ಬಳಸ್ಕೋಬೇಕು. ನಮಗೆ ಇದು ಯೂನಿವರ್ಸ್ ಕೊಟ್ಟಿರೋ ಸಮಯ ಆಗಿರುತ್ತೆ. ನಮ್ಮನ್ನು ನಾವು ಬದಲಾಯಿಸ್ಕೊಳ್ಬೇಕು ಅಂತಾನೆ ಯೂನಿವರ್ಸ್ ನಮಗೆ ಕೊಟ್ಟಿದೆ. ನಮ್ಮನ್ನು ನಾವು ಬದಲಾಯಿಸ್ಕೊಂಡ್ರೆ ನಮ್ಮಿಂದ ಏನೋ ಒಂದು ದೊಡ್ಡ ಕೆಲಸ ಆಗಬೇಕಾಗಿದೆ, ಅದಕ್ಕಾಗಿ ನಮಗೆ ಆ ಸಮಯವನ್ನು ಕೊಟ್ಟಿದೆ. ಆ ಸಮಯವನ್ನು ನಾವು ಸರಿಯಾಗಿ ಬಳಸ್ಕೋಬೇಕು. ನಮ್ಮ ಆಂತರಿಕ ಶಕ್ತಿಯಿಂದನೇ ಎಲ್ಲ ಕೆಲಸಗಳು ಆಗ್ತಾ ಹೋಗೋದು. ಈ ಬಾಹ್ಯವಾಗಿ ನಾವು ಏನೇ ಮಾಡ್ತಾ ಇದ್ದೀನಿ ಅಂದರೂ ಕೂಡ ಆಂತರಿಕ ಶಕ್ತಿ ಇಲ್ಲ ಅಂದರೆ ಬಾಹ್ಯವಾಗಿ ನಮ್ಮಿಂದ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮಿಂದ ನಡೆಯೋ ಪ್ರತಿ ಕೆಲಸಕ್ಕೂ ನಮ್ಮ ಆಂತರಿಕ ಶಕ್ತಿನೇ ಮುಖ್ಯ ಕಾರಣವಾಗಿರುತ್ತೆ. ಅದಕ್ಕೋಸ್ಕರನೇ ಪ್ರತಿನಿತ್ಯ ಪ್ರತಿಯೊಬ್ಬರು ಸಿಗೋ ಸ್ವಲ್ಪ ಎಷ್ಟೇ ಸಮಯ ನಿಮಗೆ ಅಂತ ಸಿಕ್ಕಿರುತ್ತೆ, ಆ ಸಮಯವನ್ನು ನಿಮಗೆ ಅಂತಲೇ ಬಳಸ್ಕೋಬೇಕು. ಆ ಟೈಮಲ್ಲಿ ಬೇರೆ ಯಾರ ಮಾತಿಗೂ ನೀವು ಆಲೋಚನೆಯನ್ನು ಮಾಡಬಾರ್ದು, ಬೇರೆ ಯಾವುದೇ ಘಟನೆಯನ್ನು ನೆನಪು ಮಾಡ್ಕೋಬಾರ್ದು. ನಿಮ್ಮ ಕುರಿತಾಗಿಯೇ ನೀವು ನಿಮ್ಮ ಒಳಗಡೆ ಆ ಸಮಯದಲ್ಲಿ ಬೇಸರ ಇತ್ತು, ಆ ಸಮಯದಲ್ಲಿ ಕೋಪ ಇತ್ತು, ನೀವು ಒಂಟಿಯಾಗಿದ್ದಾಗ ಬೇಸರ ಇತ್ತು, ಕೋಪ ಇತ್ತು ಅಂದಾಗ ಆ ಕೋಪವನ್ನು ಆಚೆ ಹಾಕೋ ಮಾರ್ಗವನ್ನು ಅಲ್ಲಿ ಹುಡುಕಿ, ನಿಮಗೆ ಬೇಗ ಸಿಗುತ್ತೆ. ನನಗಿಷ್ಟೊಂದು ಕೋಪ ಬರುತ್ತಲ್ಲ, ಯಾ ಏನೋ ಒಂದು ಘಟನೆ ಆಗಿರುತ್ತೆ, ಏನೋ ಒಂದು ಆಗಿರುತ್ತೆ, ನಾನು ಇಷ್ಟು ಬೇಗ ಕೋಪಗೊಳ್ತೀನಲ್ಲ, ಈ ಕೋಪ ಬಂದು ಬಂದಿರೋ ಕೋಪನ ಆಚೆ ಹಾಕೋಕೆ ಆಗಲ್ವಲ್ಲ, ನೆನಪಾಗಿ ನೆನಪಾಗಿ ಮತ್ತೆ ಮತ್ತೆ ನನ್ನಲ್ಲಿ ಕೋಪ ಹೆಚ್ಚಾಗ್ತಾನೆ ಹೋಗುತ್ತಲ್ಲ, ನಾನು ಇದನ್ನ ಇದರಿಂದ ನಾನು ಆಚೆ ಬರಬೇಕು.
ನನಗೆ ಈ ಕೋಪದಿಂದ ನಾನು ಸಂಪೂರ್ಣವಾಗಿ ಆಚೆ ಬರಬೇಕು ಅಂದರೆ ನಾನು ಏನು ಮಾಡಲಿ ಅಂತ ನಿಮ್ಮೊಳಗಡೆ ಅಲ್ಲಿ ಕ್ವಶನ್ ಹಾಕಿ. ನೀವು ಒಬ್ಬರೇ ನಿಮ್ಮೊಳಗಡೆ ನೀವು ಸಂಚಾರವನ್ನು ಮಾಡ್ತಾ ಇರ್ತೀರ, ಪ್ರಯಾಣವನ್ನು ಮಾಡ್ತಾ ಇರ್ತೀರ, ನಿಮಗೆ ಅಲ್ಲಿ ಉತ್ತರ ಸಿಗುತ್ತೆ. ಯಾಕೆಂದರೆ ನೀವು ಸಂಪೂರ್ಣವಾಗಿ ಅದನ್ನ ತ್ವರಿ ನಿಮ್ಮಿಂದ ಅದನ್ನ ಹೊರಗಡೆ ಹಾಕಲೇಬೇಕು ಅಂತ ನಿರ್ಧಾರ ಮಾಡಿದ್ದೀರಾ ಅಂತಾದರೆ ನಿಮಗೆ ಬೇಗ ಮಾರ್ಗ ಸಿಗುತ್ತೆ. ನೀವು ಆ ನಿರ್ಧಾರವನ್ನು ಮಾಡಿದ್ದೀರಾ ಅಂತ ಗೊತ್ತಾಗೋದು ಎಲ್ಲಿ? ಅದೇ ವಿಷಯವನ್ನು ನೀವು ಆಳವಾಗಿ ನೀವು ನೋಡ್ತಾ ಹೋದಾಗ ಮಾತ್ರ ಆ ನಿರ್ಧಾರದಲ್ಲೇ ಇದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಒಂದು ಸಲ ಅಯ್ಯೋ ನನಗೆ ಈ ಕೋಪ ಎಲ್ಲ ಬೇಡಪ್ಪ, ಬಿಟ್ಟು ಬಿಡಬೇಕು, ನನಗೆ ತುಂಬ ಕೋಪ ಬರುತ್ತೆ ಅಂದ್ಕೊಂಡು ಆ ಬಿಡೋ ಮಾರ್ಗವನ್ನು ನಿಮ್ಮೊಳಗಡೆ ನೀವು ಹುಡುಕಿಲ್ಲ ಅಂದರೆ ನೀವು ಆ ನಿಮ್ಮ ನಿರ್ಧಾರಕ್ಕೆ ಬದ್ಧವಾಗಿಲ್ಲ ಅನ್ನೋದನ್ನು ತೋರಿಸುತ್ತೆ. ಒಬ್ಬನ ವೈಯಕ್ತಿಕ ಸಮಯ ಅವನ ವೈಯಕ್ತಿಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಕೆ ಇರುವ ಸಮಯವಾಗಿರುತ್ತೆ. ಆ ಸಮಯವನ್ನು ನಮಗೋಸ್ಕರನೇ ಬಳಸ್ಕೊಳ್ಳೋಣ. ನಮ್ಮ ಆಧ್ಯಾತ್ಮಿಕ ಜೀವನಕ್ಕೂ ಬೇಕು, ಭೌತಿಕ ಜೀವನಕ್ಕೂ ಬೇಕು. ಒಬ್ಬ ವ್ಯಕ್ತಿಗೆ ಆಧ್ಯಾತ್ಮಿಕ ಜೀವನ ಸರಿಯಾಗಿದ್ದರೆ ಭೌತಿಕ ಜೀವನ ಚೆನ್ನಾಗಿರುತ್ತೆ. ಭೌತಿಕ ಜೀವನವನ್ನು ಚೆನ್ನಾಗಿ ಯಶಸ್ವಿಯಾಗಿ ನಡೆಸಬೇಕು ಅಂದಾಗ ಆಂತರಿಕ ಶಕ್ತಿಗಳು ಅದಕ್ಕೆ ಪೂರಕವಾಗಿರುತ್ತೆ. ಅದಕ್ಕೋಸ್ಕರನೇ ಧ್ಯಾನವನ್ನು ಮಾಡ್ತೀವಿ. ಧ್ಯಾನವನ್ನು ಮಾಡಿದಾಗ ನಮ್ಮ ಆಂತರಿಕ ಶಕ್ತಿ ಸಚೇತನವಾಗಿರುತ್ತೆ. ಯಾವಾಗ ಒಬ್ಬ ವ್ಯಕ್ತಿ ಧ್ಯಾನವನ್ನು ಅಳವಡಿಸ್ಕೊಳ್ತಾನೆ ಆಗ ಅವನು ಸ್ವ ಅಧ್ಯಾಯವನ್ನು ಆರಂಭಿಸ್ತಾನೆ. ಅವನಿಗೆ ಅರಿವಿಲ್ಲದೆ ಸ್ವ ಅಧ್ಯಾಯ ಅವನ ಅಭ್ಯಾಸದಲ್ಲಿ ಬರ್ತಾ ಹೋಗುತ್ತೆ. ಸ್ವಲ್ಪ ಸ್ವಲ್ಪ ಸಮಯ ಆಲೋಚನಾ ರಹಿತ ಸ್ಥಿತಿಯನ್ನು ಹೊಂದುತ್ತಾ ಹೊಂದುತ್ತಾ ಈ ಸ್ವ ಅಧ್ಯಾಯವನ್ನು ಮಾಡ್ತಾ ಹೋಗ್ತೀವಿ.
ತುಂಬಾ ಚೆನ್ನಾಗಿತ್ತು ಸತ್ಸಂಗ.
Thank you.
Madam.
Thank you.
ತುಂಬಾ ಚೆನ್ನಾಗಾಯ್ತು.
Thank you. ಧ್ಯಾನ ಮಾಡೋಣ.